Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ನಿಮಗೂ ಕೂಡ ಫಿಲ್ಮಿ ಕರಿಯರ್ ಅಥವಾ ಚಲನಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ನಟನೆ ಮಾಡುವಂಥ ಆಸಕ್ತಿ ಇತ್ತು ಅಂದರೆ, ನಿಮಗೂ ಏನಾದರೂ ಸಾಧನೆ ಮಾಡಬೇಕು ಫಿಲ್ಮಿ ದುನಿಯಾದಲ್ಲಿ ಅಂತ ಆಸಕ್ತಿ ಇತ್ತು ಅಂದರೆ, ಇಚ್ಛೆ ಇತ್ತು ಅಂದರೆ, ಖಂಡಿತವಾಗೂ ಈ ವಿಡಿಯೋ ನೀವು ನೋಡಲೇಬೇಕು ಮಿತ್ರರೆ. ಕೆಲವೊಂದು ಉದಾಹರಣೆಗಳನ್ನು ನಾನು ನಿಮಗೆ ನೀಡ್ತೀನಿ. ಅದು ಪ್ರಜ್ವಲ್ ದೇವರಾಜ್, ಡೈನಾಮಿಕ್ ಹೀರೋ ದೇವರಾಜ್ ಅವರ ಪುತ್ರ ಅವರೇನಿದ್ದಾರೆ, ಖಂಡಿತವಾಗೂ ಒಬ್ಬ ಸ್ಫುರದ್ರೂಪಿ ಯುವಕ, ನೋಡಲಿಕ್ಕೆ ತುಂಬ ಅದ್ಭುತವಾಗಿದ್ದಾರೆ, ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ. ಆದರೂ ಕೂಡ ಸ್ಟಿಲ್ ಟುಡೇ ಫಿಲ್ಮಿ ದುನಿಯಾ, ಫಿಲ್ಮಿ ಕರಿಯರಲ್ಲಿ ಅಷ್ಟೊಂದೇನು ಹೇಳ್ಕೊಳ್ಳುವಷ್ಟು ಯಾವುದೇ ರೀತಿಯಾದ ಸೂಪರ್ ಹಿಟ್ ಇಲ್ಲಿವರೆಗೂ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. Irrespective of his story selection ಆಗಿರ್ಬೋದು, ಏನೇ ಇರ್ಬೋದು. ಆದರೆ ಅವ್ರ ತಂದೆಯವರು ಅದು ಹೀರೋ ಆಗಿಯೂ ಮಿಂಚಿದರು, ಪೊಲೀಸ್ ಆಗಿ ಮಿಂಚಿದರು, ವಿಲನ್ ಆಗಿಯೂ ಕೂಡ ಮಿಂಚಿದರು. ಯಾವುದೇ ಪಾತ್ರದಲ್ಲಿಯೂ ಕೂಡ ಮಿಂಚಿ ಈಗಲೂ ಕೂಡ ಇನ್ನೂ ಫೀಲ್ಡಲ್ಲಿ ಹೆಸರು ಮಾಡ್ತಾ ಇದ್ದಾರೆ ಅಂದರೆ ಅವ್ರ ತಂದೆಯವರು. ಓಕೆ, ಯಾಕೆ ಹಿಂಗಾಗುತ್ತೆ? ವಿಜಯ್ ರಾಘವೇಂದ್ರ ಅವರು ಬಾಲ್ಯದಲ್ಲಿ ಅದ್ಭುತವಾದ ನಟನೆ, ಬಾಲ್ಯದಲ್ಲಿ ಅದ್ಭುತವಾದ ಕೆಲವೊಂದು ಧಾರಾವಾಹಿಗಳಿರ್ಬೋದು ಮತ್ತು ಫಿಲ್ಮ್ಸ್ ಇರ್ಬೋದು, ನಾನಾ ರೀತಿಯಾದ ಒಂದು ವಿಶೇಷವಾದ ಪಾತ್ರಗಳಲ್ಲಿ ಹೆಸರುವಾಸಿ ಮಾಡಿದವರು ಇತ್ತೀಚಿನ ದಿನಗಳಲ್ಲಿ ಅಷ್ಟೊಂದು ಸಾಧನೆ ಅಥವಾ ಅಷ್ಟೊಂದು ಹಿಟ್ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಹಿಂಗಾಗ್ತದೆ? ಬಾಬಿ ಡಿಯೋಲ್ ಕಳೆದ ಇಪ್ಪತ್ತೈದು ವರ್ಷದಿಂದ ಒಂದು ನಾಯಿ ಕೂಡ ಮೂಸ್ತಾ ಇರಲಿಲ್ಲ. ಅಂಥ ಒಬ್ಬ ವ್ಯಕ್ತಿ ಇಪ್ಪತ್ತೈದು ವರ್ಷದ ನಂತರ ಇಡೀ ದೇಶದಲ್ಲಿ ಒಬ್ಬ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮತಾರೆ. ಇವತ್ತು ಯಾರ್ದಾದರೂ ಹೆಸರು ಬಾಲಿವುಡ್ನಲ್ಲಿ ನಡೀತಾ ಇದೆ ಅಂದರೆ ಅದು ಬಾಬಿ ಡಿಯೋಲ್ ಮಿತ್ರೆ. ರಮೇಶ್ ಭಟ್, ಶ್ರೀನಿವಾಸ್ ಮೂರ್ತಿ ಅಂತಹ ಅದ್ಭುತವಾದ ಆ ಪಾತ್ರಕ್ಕೆ ಜೀವವನ್ನೇ ತುಂಬುವಂತಹ ಅದ್ಭುತವಾದ ಅಭಿನಯ ಮಾಡುವಂಥ ಕಲಾವಿದರು ಸಡನ್ನಾಗಿ ಸ್ಟಾಪ್ ಆಗಿಬಿಡ್ತಾರೆ. ಎಷ್ಟೊಂದು ವರ್ಷ ಅದ್ಭುತವಾದ ನಟನೆಯಲ್ಲಿ ಮಿಂಚಿರ್ತಾರೆ, ಸಡನ್ನಾಗಿ ಅವಕಾಶಗಳು ಕಳ್ಕೊಂಡ್ಬಿಡ್ತಾರೆ, ಸಡನ್ನಾಗಿ ಅವಕಾಶಗಳು ನಿಂತು ಬಿಡ್ತವೆ. ಟೆನ್ನಿಸ್ ಕೃಷ್ಣನಂತ ಯಾಕೆ ಹಿಂಗಾಗುತ್ತೆ? Ups and downs. Doctor Rajkumar, Rajinikanth, Amitabh Bachchan, evergreen, evergreen, evergreen. ಎಷ್ಟು ವರ್ಷಗಳ ನಂತರವೂ ಕೂಡ ಸ್ವಲ್ಪನೂ ಕೂಡ ಅವ್ರದ್ದು ಗ್ರಾಫಲ್ಲಿ ಡಿಪ್ ಬಂದಿಲ್ಲ. ಸ್ವಲ್ಪ ತಕ್ಕ ತಕ್ಕ ಮಟ್ಟಿಗೆ ಬಂದಿರ್ಬೋದು, ಬಟ್ ಲಾಂಗ್ ಡ್ಯೂರೇಷನಲ್ಲಿ ಬಂದಿಲ್ಲ, ಡಿಪ್ ಬಂದಿಲ್ಲ ಯಾವತ್ತೂ ಕೂಡ. ಹೈ ಹೈ ಹೋಗಿದೆ ಅಥವಾ ಸ್ಟ್ಯಾಗ್ನೆನ್ಸಿ ಮೇಂಟೈನ್ ಆಗಿದೆ. ಸೊ ಯಾಕಾಗುತ್ತೆ ಹೀಗೆ? ಇದೆಲ್ಲವೂ ಕೂಡ ಗ್ರಹಗತಿಗಳು, ಸ್ಟಾರ್ಡೋಮ್ ನಕ್ಷತ್ರದಿಂದ, ಪ್ಲ್ಯಾನೆಟ್ಸಿಂದ, ರಾಶಿಯಿಂದ ಆಗುತ್ತೆ ಮಿತ್ರ. ಖಂಡಿತವಾಗಿ ಇದ್ರ ಮೇಲೆ ನಿಮಗೆ ನಂಬಿಕೆ ನಂಬಿಕೆ ಇಲ್ಲ ಅಂದರೆ ನೀವು ಕೂಡ ಸಾಕಷ್ಟು ಉದಾಹರಣೆಗಳು, ವಿಚಾರ ಕಲ್ಪನೆ ಮಾಡಿ ತಿಳ್ಕೊಬೋದು.
ಎಂಥದೇ ಅದ್ಭುತವಾದ ನಟನೆ ಆ ವ್ಯಕ್ತಿಯಲ್ಲಿ ಇದ್ದರೂ ಕೂಡ ಅವನಿಗೆ ಸರಿಯಾದ ಟೈಮ್ ಇಲ್ಲ ಅಂದರೆ ಖಂಡಿತವಾಗೂ ಅವ್ನು ಹಿಟ್ ಆಗೋದಿಲ್ಲ. ಎಷ್ಟೇ ನಟನೆಯಲ್ಲಿ ನಿಮಗೆ ಆಸಕ್ತಿ ಇದ್ದರೂ ಕೂಡ ನಿಮ್ಮ ಜಾತಕದಲ್ಲಿ ಬರೆದಿಲ್ಲ ಅಂದರೆ ಖಂಡಿತವಾಗೂ ಅದರಲ್ಲಿ ನಿಮಗೆ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. Better you have to try another field ಅಂತ ಅರ್ಥ. ಹಾಗಾದರೆ ಫಿಲ್ಮಿ ಕರಿಯರ್ಗೆ ಯಾವ ರಾಶಿ ಕಾರಣ, ಯಾವ ಜ ಜಾತಕದಲ್ಲಿ ಯಾವ ಮನೆ ಕಾರಣ, ಯಾವ ನಕ್ಷತ್ರ ಕಾರಣ, ಯಾವ ಗ್ರಹ ಕಾರಣ ಅನ್ನೋದು ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ತಿಳ್ಕೊಳ್ಳೋಣ ಮಿತ್ರರೆ. ಜಾತಕದಲ್ಲಿ ಹನ್ನೆರಡು ಮನೆಗಳು, ನವಗ್ರಹಗಳು, ಇಪ್ಪತ್ತೇಳು ನಕ್ಷತ್ರಗಳು ಬರ್ತವೆ. ಒಟ್ಟಾರೆಗೆ ಇವೆಲ್ಲವೂ ಕೂಡ ಕಾಂಬಿನೇಷನಲ್ಲಿ ಆಗ್ತಾ ಇರ್ತವೆ. ಗ್ರಹಗಳು ಫಿಲ್ಮಿ ಕರಿಯರ್ಗೆ ಬಹಳ ಮುಖ್ಯವಾದ ಗ್ರಹಗಳು ಶುಕ್ರ. ನೆನ್ಪಿಟ್ಕೊಳ್ಳಿ, ಶುಕ್ರ ಶುಕ್ರ ಶುಕ್ರ. ಶುಕ್ರ ನಟನೆಗೆ, ಫಿಲ್ಮಿ ಇಂಡಸ್ಟ್ರಿಗೆ, ಗ್ಲ್ಯಾಮರ್ ವರ್ಲ್ಡ್ಗೆ, ಲಕ್ಸುರಿಯಸ್ ಲೈಫ್ಗೆ, ಒಳ್ಳೊಳ್ಳೆ ಮೊಬೈಲ್ ಇಡೋದು, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಳ್ಳೋದು, ಒಂದು ಫ್ರಾಂಕಿ ಕಾರ್ಸ್ ಇಡೋದು, ಇವೆಲ್ಲವೂ ಕೂಡ ಶುಕ್ರನ ಅಂಡರ್ ಬರುತ್ತೆ. ಅದೇ ಕಾರಣಕ್ಕೆ ಫಿಲ್ಮಿ ನಟರು ಮೂರ್ನಾಲ್ಕು ಮದುವೆ ಆಗ್ತಾರೆ, ಅವರಲ್ಲಿ ಯಾವುದೇ ರೀತಿಯಾದ ಭಾವನೆಗಳಿರೋದಿಲ್ಲ. ಮತ್ತು ಸ್ವಲ್ಪ ದುಡ್ಡು ಬಂದರೂ ಸಾಕು, ದೊಡ್ಡ ದೊಡ್ಡ ಕಾರ್ಗಳನ್ನು ಖರೀದಿ ಮಾಡ್ತಾರೆ, ಇನ್ನೇನೋ ಒಂದು ಐಷಾರಾಮಿ ಜೀವನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಮುಖ್ಯವಾದ ಕಾರಣ ಶುಕ್ರ. ಅದಾದ ನಂತರ ಮರ್ಕುರಿ, ಬುಧ ಭಾಳ ಮುಖ್ಯ ಮಿತ್ರ. ಬುಧ ಯಾಕೆ ಅಂದರೆ ಬುಧ ಒಂದು ಮುಖದ ಮೇಲಿನ ನವರಸಗಳನ್ನು ಒಂದು ಎಕ್ಸ್ಪೋಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಬುಧ. ಸೊ ಹೀಗಾಗಿ ಶುಕ್ರ ಮತ್ತು ಬುಧ ಇವೆರಡೂ ಕೂಡ ಭಾಳ ಇಂಪಾರ್ಟೆಂಟ್ ಗ್ರಹಗಳು. ಮತ್ತು ಜಾತಕದಲ್ಲಿ ಯಾವ ಮನೆಗೆ ಇವೆರಡೂ ಗ್ರಹಗಳು ಕನೆಕ್ಟ್ ಆದಾಗ ಆಗುತ್ತೆ ಅಂದರೆ ಒಂದು, ಐದು, ಏಳು, ಹತ್ತು ಈ ನಾಲ್ಕು ಮನೆಗಳು ಫಿಲ್ಮಿ ಕರಿಯರ್ಗೆ ಭಾಳ ಇಂಪಾರ್ಟೆಂಟ್ ಮಿತ್ರ. ಮತ್ತು ರಾಶಿ ಯಾವುದು ಇಂಪಾರ್ಟೆಂಟ್ ಅಂದರೆ ಲಿಬ್ರಾ, ಯಾಕಂದರೆ ಅದು ಲಿಬ್ರಾ ಸೈನ್, ಶುಕ್ರನಿಗೆ ಸಂಬಂಧಪಟ್ಟ ಸೈನ್. ಟಾರಸ್ ಅಥವಾ ವೃಷಭನೂ ಕೂಡ ಶುಕ್ರನಿಗೆ ಸಂಬಂಧಪಟ್ಟದ್ದು, ಬಟ್ ಅದು ಫೈನಾನ್ಷಿಯಲ್, ಕಮರ್ಷಿಯಲ್, ಬ್ಯಾಂಕಿಂಗ್ ಸಿಸ್ಟಮ್ ಮತ್ತು ನಿಮ್ಮ ಬ್ಯಾಂಕ್ ಅಲ್ಲಿ ಇಡುವಂಥ ಸೇವಿಂಗ್ಸ್ಗೆ ಸಂಬಂಧ ಬೀಳುತ್ತೆ. ಆದರೆ ತುಲಾ ರಾಶಿ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಇದು ಫಿಲ್ಮಿ ಕರಿಯರ್ ಅಥವಾ ಫಿಲ್ಮಿ ದುನಿಯಾಗೆ ಸಂಬಂಧಪಟ್ಟ ರಾಶಿ. ನಕ್ಷತ್ರಗಳನ್ನು ನಾವು ನೋಡಿದಾಗ ಚಿತ್ರ, ರೋಹಿಣಿ, ರೇವತಿ ಈ ಮೂರು ನಕ್ಷತ್ರಗಳು ಫಿಲ್ಮಿ ದುನಿಯಾಗೆ ಭಾಳ ಇಂಪಾರ್ಟೆಂಟ್ ಮಿತ್ರ. ಸೊ ಯಾವಾಗ ಯಾವಾಗ ಶುಕ್ರ, ಬುಧ, ಒಂದು, ಐದು, ಏಳು, ಹತ್ತನೇ ಮನೆ ಮತ್ತು ನಾನು ಹೇಳಿರುವಂಥ ಮೂರು ನಕ್ಷತ್ರಗಳು ಒಂದಕ್ಕೊಂದು ಲಿಂಕ್ ಆಗ್ತಾ ಇತ್ತು ಅಂದರೆ ಖಂಡಿತವಾಗೂ ಆ ವ್ಯಕ್ತಿಯಲ್ಲಿ ಫಿಲ್ಮಿಗೆ ಸಂಬಂಧಪಟ್ಟ, ನಟನೆಗೆ ಸಂಬಂಧಪಟ್ಟ ಇಚ್ಛೆ, ಆಸಕ್ತಿ ಇತ್ತು ಅಂದರೆ ಅದರ ಮಹಾದಶಾದಲ್ಲಿ ಮಾತ್ರ ಹಿಟ್ಟಾಗುತ್ತೆ. ಓಕೆ, ಮಹಾದಶ ಮುಗಿಯುವವರೆಗೂ ಮಾತ್ರ ಆ ವ್ಯಕ್ತಿಯ ನೆನ ಹೆಸರಿರ್ತದೆ ಮತ್ತು ಸ್ಟಾರ್ಡೋಮ್ ಇರ್ತದೆ. ಮಹಾದಶ ಮುಗಿದ ಮೇಲೆ ಆ ವ್ಯಕ್ತಿಗೆ ಯಾವುದೇ ರೀತಿಯಾದ ಆಫರ್ಗಳು ಬರೋದಿಲ್ಲ. ಆಫರ್ಗಳು ಬಂದರೂ ಕೂಡ ಸೂಪರ್ ಹಿಟ್ ಆಗೋದಿಲ್ಲ ಮಿತ್ರ. ಓಕೆ, ಸೊ ನಿಮಗೂ ಕೂಡ ನಟನೆ, ಫಿಲ್ಮಿ ದುನಿಯಾ ಇದರಲ್ಲಿ ಆಸಕ್ತಿ ಇತ್ತಂದರೆ ಮಾತ್ರ ಚೆಕ್ ಮಾಡ್ಕೋಬೇಕು. ಓಕೆ, ಚೆಕ್ ಆಸಕ್ತಿ ಇಲ್ಲ ಅಂದರೆ ನನಗೂ ಇದೆ ಅಂತ ನೋಡ್ ನೋಡ್ಲಿಕ್ಕೆ ಹೋಗಬಾರ್ದು. ನಿಮ್ಗೆ ಯಾವ್ದು ಆಸಕ್ತಿ ಇದೆ ಆಲ್ರೆಡಿ, ಆಸಕ್ತಿ ಇದ್ದಾಗ ಇದರಲ್ಲಿ ನಾನು ಸಕ್ಸಸ್ ಆಗ್ತೀನೋ ಇಲ್ಲ ಅಂತ ಚೆಕ್ ಮಾಡೋಕ್ಕೋಸ್ಕರ ಜಾತಕದ ನೀವು ಸಹಾಯ ಪಡೆದುಕೊಳ್ಬೋದು, ಇಫ್ ನಿಮ್ಮ ಡೇಟ್ ಆಫ್ ಬರ್ತು ಟೈಮು ಎಕ್ಸಾಕ್ಟಾಗಿ ನೋಟೆಡ್ ಇದ್ದರೆ ಮಾತ್ರ. ಓಕೆ, ಡಾಕ್ಟರ್ ರಾಜ್ಕುಮಾರ್, ಅಮಿತಾಬ್ ಬಚ್ಚನ್ ಅವರ ಫಿಲ್ಮಿ ಕರಿಯರ್ ಯಾಕೆ ಯಾವಾಗಲೂ ಸೂಪರ್ ಹಿಟ್ ಇರುತ್ತೆ ಅಂದರೆ, ಇವರಿಬ್ಬರದು ನೀವು ಎಕ್ಸಾಂಪಲ್ ಹೊರೋಸ್ಕೋಪನ್ನು ಓಪನ್ ಮಾಡಿ ನೋಡಿದರೆ ಶುಕ್ರ ಗ್ರಹ ಎರಡು ಮೂರು ಗ್ರಹದ ಜೊತೆ ಕಂಜಂಕ್ಷನ್ ಇದೆ. ಸೊ ಹೀಗಾಗಿ ಅದ್ರದ್ದು ಮಹಾದಶ, ಅಂತರ್ದಶ ಅವಾಗ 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 ಬರ್ತಾನೆ ಇರ್ತವೆ. ಸೊ ಹೀಗಾಗಿ ಯಾವಾಗಲೂ ಸೂಪರ್ ಹಿಟ್ಟಲ್ಲೇ ಇರ್ತಾರೆ. ಓಕೆ, ಈ ವಿಡಿಯೋ ನಿಮಗೂ ಕೂಡ ಬಹುಜನ ಉಪಯೋಗಿಸಿದ್ರೆ ಖಂಡಿತವಾಗಿ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲೂ ಯಾವ್ದಾದ್ರು ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಗೊಂದಲಗಳು, ಪ್ರಶ್ನೆಗಳು, ಸಮಸ್ಯೆಗಳು, ಸೆಲ್ಫ್ ಹೆಲ್ತ್ ರಿಪೋರ್ಟ್ ಅನಲೈಸಿಸ್ ಮತ್ತು ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಅನಲೈಸಿಸ್ ಏನಾದರೂ ಬೇಕಾದ್ರೆ ಕೆಳಗೆ ಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಯಾವುದೇ ಫೋನ್ ಕಾಲ್ಸ್ ರಿಸೀವ್ ಮಾಡೋದಿಲ್ಲ, ನಮ್ಮ ಕನ್ಸಲ್ಟೇಷನ್ಸ್ ಫ್ರೀ ಇರೋದಿಲ್ಲ. Okay, thank you, thank you, stay healthy.